ಆತ್ಮೀಯರೇ, ಮತ್ತೊಮ್ಮೆ ಶಿವರಾತ್ರಿಯ ಪಾವನ ಪರ್ವದ ಪ್ರೇಮಪೂರ್ವಕ ಶುಭಾಶಯಗಳೊಂದಿಗೆ ಒಂದು ಅತ್ಯಂತ ಮಹತ್ವದ ವಿಷಯವನ್ನು ನಿಮ್ಮ ಮುಂದಿಡ್ತಾ ಇದ್ದೇನೆ. ಈಗ ಎಲ್ಲರೂ ನೀವು ಮಾ ಪೂಜೆಯನ್ನು ಮಾಡ್ತಾ ಇದ್ದೀರಿ, ಗುಡಿಗಳಿಗೆ ಹೋಗಿ ಬರ್ತಾ ಇದ್ದೀರಿ. ಸಾಯಂಕಾಲ ಮತ್ತೆ ನೀವು ಕಟ್ಟಿಕೊಂಡ್ರೆ ಇಷ್ಟಲಿಂಗವನ್ನು ಅಭಿಷೇಕ ಮಾಡಿ ಅದಕ್ಕೆ ಉತ್ತರಾಣಿ ದೀಪವನ್ನು ತೋರಿಸ್ತೀರಿ. ಇದರ ಕೂಡ ನಾನೊಂದು ಕಿವಿ ಮಾತು ಹೇಳ್ತಾ ಇದ್ದೇನೆ. ಶಿವರಾತ್ರಿಯ ಪೂರ್ಣ ಪ್ರಯೋಜನ, ಶಿವರಾತ್ರಿ ಆಚರಣೆಯ ಪೂರ್ಣ ಪ್ರಯೋಜನ ನಿಮಗೆ ಬೇಕು ಅನ್ನೋದಾದರೆ ಒಂದು ಅರಳಿ ಎಲೆ ತಗೋರಿ. ಅರಳಿ ಎಲೆಯೊಳಗೆ ದತ್ತೂರ ಗಿಡದ ಕಾಯಿಯನ್ನು ಇಟ್ಕೊಳ್ಳಿ. ಬಹುಶಃ ದತ್ತೂರ ಕಾಯಿ ಹೇಗಿರ್ತದೆ ಅನ್ನೋದನ್ನು ನಿಮಗೆ ಹೇಗೆ ಹೇಳ್ಬೇಕು, ದತ್ತೂರ ದತ್ತೂರಿ ಗಿಡ ಅಥವಾ ಮಧುಗುಣಿಕೆ ಅಂತೀವಿ ನಾವು. ಅದರೊಳಗೆ ಮುಳ್ಳು ಮುಳ್ಳು ಇರ್ತಕ್ಕಂಥ ಕಾಯಿ ಬರ್ತದೆ. ಸೊ ಆ ದತ್ ಕಾಯಿಯನ್ನು ಇಟ್ಕೊಳ್ಳಿ. ತುಂಬೆ ಹೂ ತಗೊಳ್ಳಿ. ತುಂಬೆ ಹೂ, ದತ್ತೂರಿ ಕಾಯಿ, ಆನಂತರ ಒಂದು ಬಿಲೋಪತ್ರೆ, ಇವನ್ನ ಮೂರನ್ನು ಅರಳಿ ಎಲೆ ಮೇಲೆ ಇಟ್ಟು ಒಂದು ನಾಣ್ಯ ಇಡಿ. ಆ ನಾಣ್ಯಕ್ಕೆ ಚಂದನವನ್ನು ಹಚ್ಚಿ, ಗಂಧವನ್ನು ಅಥವಾ ಗಂಧ ಮತ್ತು ಕುಂಕುಮವನ್ನು ಹಚ್ಚಿ ಅಷ್ಟಿಟ್ಟು ಸ್ವಲ್ಪ ಬಿಳಿ ಸಾಸಿವೆ ಹಾಕಿ, ಸ್ವಲ್ಪ ಬಿಳಿ ಸಾಸಿವೆ. ಇದು ತಯಾರಾಯಿತು. ಅರಳಿ ಎಲೆ, ಅದರಲ್ಲಿ ಒಂದು ದತ್ತೂರಿ ಕಾಯಿ, ತುಂಬೆ ಹೂವು, ಆನಂತರ ಒಂದು ಪತ್ರೆ, ಒಂದು ನಾಣ್ಯ, ಅದರ ಮೇಲೆ ಚಂದನ ಮತ್ತು ಕುಂಕುಮ. ಇಷ್ಟಿಟ್ಟು ಎರಡು ಬೊಗಸೆಯೊಳಗೆ ಅದನ್ನು ಹಿಡ್ಕೊಂಡು, ಎರಡು ಬೊಗಸೆಯೊಳಗಡೆ ಹಿಡ್ಕೊಂಡು ಏನು ಸಂಕಲ್ಪ ಮಾಡ್ತಿರೋ ನಿಖರವಾಗಿ ಒಂದೇ ಒಂದು ಸಂಕಲ್ಪ ಮಾಡಿಕೊಳ್ಳಿ. ನನಗೆ ನನ್ನ ಗಂಡನ ಪ್ರೀತಿ ಸಿಗಬೇಕು ಅನ್ನೋದಾದರೆ, ನನಗೆ ಟ್ರಾನ್ಸ್ಫರ್ ಆಗಬೇಕು ಅಂತ ಅನ್ನೋದಾದರೆ, ಇಂಥವು ಏನೇನು ನೂರೆಂಟು ಆಸೆಗಳಿದಾವಲ್ಲ, ಈಡೇರದೇ ಹೋಗಿರುವ ಆಸೆ, ನಿಮಗೆ ನಿರಾಸೆ ತಂದ ಆಸೆ, ಅದನ್ನು ಇವತ್ತು ಸಂಕಲ್ಪ ಮಾಡಿಕೊಳ್ಳಿ. ಇಪ್ಪತ್ತೊಂದು ಸಾರಿ ಸಂಕಲ್ಪವನ್ನು ಮಾಡ್ಕೋಬೇಕು. ಹೇಗೆ? ನನಗೆ ವರ್ಗಾವಣೆ ಆಗಿದೆ, ನನ್ನ ಗಂಡ ನನ್ನನ್ನು ಪ್ರೀತಿಸ್ತಾ ಇದ್ದಾನೆ, ನಮ್ಮ ಮನೆಯಲ್ಲೂ ಸುಖ ಶಾಂತಿ ನೆಲೆಸಿದೆ, ನನ್ನ ಮಗಳ ಮದುವೆ ಆಗಿದೆ, ಈ ಥರ ಇಪ್ಪತ್ತೊಂದು ಸಲ ಹೇಳ್ಕೊಳ್ಳಿ. ಹೇಳಿಕೊಂಡಾದ ಮೇಲೆ ಅದನ್ನು ಕೆಳಗಿಡಿ, ಅದನ್ನು ಅರಳೆಯನ್ನು ಅರಳೆ ಎಲೆಯನ್ನು ಕೆಳಗಿಡಿ. ಅದು ಲಿಂಗದ ಮುಂದೆ, ಸ್ಥಾವರ ಲಿಂಗ ಇರಲಿ ಅಥವಾ ನಿಮ್ಮ ಇಷ್ಟಲಿಂಗದ ಮುಂದೆ ಇಟ್ಕೊಳ್ಳಿ. ಇಟ್ಟುಕೊಂಡು ಉತ್ತರಾಣಿ ಕಡ್ಡಿ ಇರ್ತದಲ್ಲ, ಉತ್ತರಾಣಿ ಕಡ್ಡಿ, ಮುಳ್ಳು ಮುಳ್ಳುತ್ತ ಕಡ್ಡಿ ಇರ್ತಲ್ಲ, ಅದಕ್ಕೆ ನೀವು ಬತ್ತಿ ಮಾಡ್ಕೊತೀರಿ. ಬತ್ತಿ ಮಾಡಿಕೊಂಡು ಅದಕ್ಕೆ ತುಪ್ಪದೊಳಗೆ ಅದ್ದಿ ಅದನ್ನು ಇದನ್ನು ಮಾಡ್ತೀರಿ. ದೀಪ ಹಚ್ಚಿ ಅದರಲ್ಲೇ ಬೆಳಗಬೇಕು. ಸಂಕಲ್ಪ ಮಾಡಿಕೊಂಡಾದ ಮೇಲೆ ಅದನ್ನು ಐದು ಸಾರಿ ಪಾಸಿಟಿವ್ ಅಂದರೆ ಗಡಿಯಾರದ ತಿರುಗುವಿಕೆ ಕ್ರಮದೊಳಗೆ ಅದನ್ನು ಐದು ಸಾರಿ ನೀವು ದೇವರಿಗೆ ತೋರಿಸಿರಿ ಆ ದೀಪವನ್ನು, ಉತ್ತರಾಣಿಯ ದೀಪವನ್ನು. ಸಾಕು. ಇಷ್ಟಾದ ಮೇಲೆ ಇಪ್ಪತ್ತೊಂದು ಸಲ ಸಂಕಲ್ಪ ಮಾಡ್ಕೊಂಡಿರ್ತೀರಿ. ಆ ಸಂಕಲ್ಪ ಈಡೇರಿದೆ ಅಂತ ತಿಳ್ಕೊಂಡು ಭಾವಿಸ್ಕೊಳ್ಳಿ ಮಾನಸಿಕವಾಗಿ. ಇದಕ್ಕೆ ವಿಜುವಲೈಸೇಷನ್ ಅಂತಾರೆ. ವಿಜುವಲೈಸೇಷನ್ ಅಂದರೆ ಅದು ಆಗುತ್ತಿದೆ, ಆಗಿದೆ ಅಂತಕ್ಕಂಥ ಒಂದು ಕನಸು ಕಾಣೋದು. ಅದಕ್ಕೆ ಏನಂತಾರಪ್ಪ ಅಂದ್ರೆ ಕನಸು ಕಾಣೋದು ಅಥವಾ ವಿಜುವಲೈ ಅದು ವಿಜುವಲೈಸೇ ನನಗೆ ಅದಕ್ಕೆ ಇದು ಡೈರೆಕ್ಟಾಗಿ ಏನು ಹೇಳಿಕ್ಕೆ ಬರ್ತಾ ಇಲ್ಲ. ಹಾಗೆ ನೀವು ಭಾವಿಸ್ಕೋಬೇಕು ಗಾಢವಾಗಿ. ಇದನ್ನು ಭಾವಿಸಿಕೊಂಡಾದ ಮೇಲೆ ದಿನಾಲು ಇವತ್ತಿನಿಂದ ಇವತ್ತಿನಿಂದ ಇಪ್ಪತ್ತೊಂದು ದಿವಸ, ಇವತ್ತು ಫಸ್ಟ್ ಸ್ಟಾರ್ಟ್ ಆಯಿತು. ಇವತ್ತು ವಾತಾವರಣದಲ್ಲಿರ್ತಕ್ಕಂಥ ಶಕ್ತಿ, ಈ ನೀವು ಮಾಡ್ತಕ್ಕಂಥ ಕ್ರಿಯೆಯೊಳಗೆ ಶಕ್ತಿ ಕೂಡಿಸ್ಕೊಂಡು ಈ ನಿಮ್ಮ ಅನಿಸಿಕೆಗೆ ಮತ್ತು ಆಸೆಗೆ ಪುಷ್ಟಿ ಕೊಟ್ಟರೆ, ಇವತ್ತು ಏನೋ ಬರ್ಕೊಂಡ್ರಿ ಅಂದರೆ ಇಂಡೆಂಟ್ ಇಟ್ರಿ ಪರಮಾತ್ಮನ ಕೂಡ ಅಂತ. ಇದನ್ನು ಇಪ್ಪತ್ತೊಂದು ಇಪ್ಪತ್ತೊಂದು ದಿವಸ ಅಥವಾ ಐವತ್ತೊಂದು ದಿವಸ ಹೇಳ್ತಾ ಹೋಗಿ ಸಾಕು. ಇವತ್ತು ಏನು ಹೇಳಿದಿರೋ ಅದನ್ನೇ ದಿನಾಲು ಹೇಳ್ತಾ ಹೋಗಿ. ನನಗದು ಆಗಿದೆ, ನನಗೆ ಸಿಕ್ಕಿದೆ, ನನ್ನ ಮನೆ ಕಟ್ಟಿ ಆಗಿದೆ. ಈ ಥರ ಮನೆ ಕಟ್ಟಿದ್ದು ಹೇಳಬೇಡಿ, ಯಾಕಂದರೆ ಇಪ್ಪತ್ತೊಂದು ದಿವಸದಾಗ ಮತ್ತು ಚಮತ್ಕಾರ ಆಗೋದು ಬೇಕಾಗಿಲ್ಲ ಅದು. ಬಟ್ ನಿಮಗೇನು ಬೇಕಾಗಿದೆ ಆ್ಯಕ್ಚುಲಿ ಅದನ್ನು ಇಪ್ಪತ್ತೊಂದು ದಿವಸ ಅಥವಾ ಐವತ್ತೊಂದು ದಿವಸ ಹೇಳಿ ಮುಗಿಸಿಬಿಡಿ. ಅದು ಹೇಗೆ ಸಾಕ್ಷಾತ್ಕಾರ ಆಗ್ತದೆ ನೀವೇ ನೋಡಿರಂತೆ. That is manifests, that that intention and intuition and visualisation is manifest ಆಗ್ತದೆ ಆ್ಯಕ್ಚುಲಿ. ಯಾಕೆ ಮಾಡಿ ನೋಡಬಾರ್ದು? ಹ್ಞೂ ಎಷ್ಟು ಒದ್ದಾಡ್ತಿರಲ್ಲ, ಅದು ಆಗಬೇಕು, ಇದು ಆಗಬೇಕು, ನನ್ನ ಗಂಡನ ಪ್ರೀತಿ ಸಿಗಬೇಕು, ಮಕ್ಕಳು ಮಾತು ಕೇಳಬೇಕಂತ ಒದ್ದಾಡ್ತಿರಲ್ಲ. ಇವತ್ತು ಇಂಡೆಂಟ್ ಇಡ್ರಿ ಪರಮಾತ್ಮನ ಮುಂದೆ ಈ ಎಲ್ಲ ವಸ್ತುಗಳ ಮೂಲಕ ಇಂಡೆಂಟ್ ಇಟ್ಟು ಕನಸು ಕಾಣ್ರಿ, ಇಪ್ಪತ್ತೊಂದು ಸಲ ಹೇಳ್ಕೊರಿ. ಇದನ್ನೇ ಮತ್ತೆ ಇಪ್ಪತ್ತೊಂದು ದಿವಸ ಅಥವಾ ಐವತ್ತೊಂದು ದಿವಸ, ಲಾಸ್ಟ್ ಅಂದರೆ ಕೊನೆಯ ಅಂಕಿ ಅಂದರೆ ನೂರ ಹನ್ನೊಂದು ದಿವಸ. ಇಪ್ಪತ್ತೊಂದು, ಐವತ್ತೊಂದು, ನೂರ ಹನ್ನೊಂದು ಇವಕ್ಕೆ ತನ್ನದೇ ಆದಂಥ ಒಂದು ಸಾಂಕೇತಿಕ ಪವರ್ ಇದೆ. ಸೊ ಇಪ್ಪತ್ತೊಂದು ದಿವಸದಾಗೆ ಎಷ್ಟೋ ಜನಕ್ಕೆ ರಿಸಲ್ಟ್ ಬರ್ತದೆ. ನಿಮಗೆ ಅನೇಕ ಕಷ್ಟಗಳು ಅಂದರೆ ಮಾಟ ಮಂತ್ರ ಮದ್ದು ಹಾಕುವಿಕೆ ಇತ್ಯಾದಿ ತಾಂತ್ರಿಕ ದೋಷ ಇದ್ದರೆ ಐವತ್ತೊಂದು ದಿವಸ, ಇನ್ನು ಹೆಚ್ಚು ಮಾಡಿದರೆ ಯಾವುದೋ ಒಂದು ದುಷ್ಟ ಸ್ಥಳದೊಳಗೆ ಅಥವಾ ನೆಗೆಟಿವಿಟಿ ಇರ್ತಕ್ಕಂಥ ಸ್ಥಳದೊಳಗೆ ನೀವು ವಾಸಿಸುವವರಾಗಿದ್ದರೆ ಒಂದೂರ ಹನ್ನೊಂದು ದಿವಸ. ಇದನ್ನು ಯಾಕೆ ಮಾಡಿ ನೋಡಬಾರ್ದು? ಇವತ್ತು ಇದೊಂದು ಒಂದು ಭಾಳ ಒಂದು ಅಪೂರ್ವ ಒಂದು ಪ್ರಶಸ್ತವಾದ ಮುಹೂರ್ತ ಇದೆ. ಪರಮಾತ್ಮ ಹೇಳುವ ಹಾಗೆ ಆತ ಹೇಳ್ತಾನೆ, ಇವತ್ತು ಇವ ಏಳರಿಂದ ಒಂಬತ್ತು, ಅದು ಮತ್ತೆ ಸೆವೆನ್ ಟು ನೈನ್, ಇವತ್ತಿನ ಕ್ಷಣದೊಳಗೆ ಏಳರಿಂದ ಒಂಬತ್ತೊಳಗೆ ಆ ಪರಮಾತ್ಮ ಶಕ್ತಿ ಶಿವ ಹೇಳ್ತಾನೆ, ಇವತ್ತಿನ ದಿನದಂದು ನಾನು ಭೂಲೋಕದೊಳಗೆ ಎಷ್ಟು ಲಿಂಗಗಳಿವೆ, ಸ್ಥಾವರ ಲಿಂಗಗಳಿವೆ, ಆ ಕ್ಷಣದೊಳಗೆ ನಾನು ಅಲ್ಲಿ ನಾನು ಆವಿರ್ಭವಿಸ್ತೀನಿ, ಉದ್ಭವಿಸ್ತೀನಿ ಅಂತ ತಿಳ್ಕೊಂಡು ಶಿವ ಮಹಾದೇವರು ಹೇಳ್ತಾರೆ. ಇದರ ಜೊತೆಗೆ ಬೇಕಾದ್ರೆ ಇನ್ನೂ ಒಂದು ಒಂದು ಆಧ್ಯಾತ್ಮಿಕ ಶಕ್ತಿ ಸಂಪಾದಿಸ್ಕೊಳ್ಳೋಕೆ ದಯವಿಟ್ಟು ನೆನಪಿಡಿ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಹಾಂ, ದಯವಿಟ್ಟು ಸ್ಕ್ರೀನ್ ಮೇಲೆ ಹಾಕಿ ಅದು ಇದು ಹೇಳಬೇಡಿ, ಮತ್ತೊಮ್ಮೆ ಹೇಳ್ತೀನಿ ನಿಮಗೋಸ್ಕರ. ಓಂ ತತ್ಪುರುಷಾಯ ವಿದ್ಮಹೇ, ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ನನಗೆ ಸ್ಕ್ರೀನ್ ಮೇಲೆ ಹಾಕೋದು ಗೀಕೋದು ನನಗೆ ಗೊತ್ತಿಲ್ಲ, ಅದನ್ನು ನೀವೇ ಮತ್ತೊಮ್ಮೆ ಮತ್ತೊಮ್ಮೆ ಓಡಿಸಿ ನೀವು ಅದನ್ನು ಬರ್ಕೊಳ್ಳಿ. ಬರ್ಕೊಂಡು ಈ ಮಂತ್ರವನ್ನು ಹನ್ನೊಂದು ಸಲ ಹೇಳ್ಬೋದು ಕೊನೆಗೆ ಇಷ್ಟು ಮಾಡಿ ನಿಮ್ಗೆ ಒಳ್ಳೇದಾಗಲಿ ದೇವರು.